ಿಲ್ಲ ಈಗ ಇರುವುದನ್ನು ನೋಡುವಾಗ ನಾಲ್ವಾದ ವಸನದಲ್ಲಿ ಆರ್ ಧೈರ್ಯದಿಂದೀರಿ ಧೈರ್ಯದಿಂದ ಇರು ಎಲ್ಲರೂ ಸಲ್ಲರೂ ಸಲ್ಲ ದೇವರು ಹೇಳುತ್ತಿದ್ದಾರೆ ವಸಂತ ನ್ಯಾಯಾಧಿಪತಿ ಪುಸ್ತಕದಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪುಸ್ತಕದಲ್ಲಿ ಒಂದು ದೇವನ ಕಿತ್ತಿಯನ್ನ ಬಂದು ದೇವರ ಬಳಿ ಅಳುತಾನೆ ಇನ್ನು ಎಷ್ಟು ದಿನ ಇನ್ನು ಎಷ್ಟು ದಿನ ಅವಮಾನ ಇನ್ನು ಎಷ್ಟು ದಿನ ಈ ಅವಮಾನ ಇನ್ನು ಎವಳ ನಾಟ್ ಕಳದಾ ನಂಗು ಕುರುಗಿಯ ವಾಡನು ಇನ್ನು ಎಷ್ಟು ದಿನನ ಈಗ ಕುಕ್ಕಿ ಜೀವಿಸಬೇಕು ಅಮೆನಿಯಂದ ಎದುರಿಗಳನ್ನ ಸೋರುந்து ಮಾಂಡವ್ರೆ ವೈರಿಗಳಿಂದ ಸೋತು ಹೋಗಿದ್ದೇವೆ ದೇವರೇ ದೇವರೇ ಅಂದಾಗಿತ್ತಲೇ ನೀನ್ ಸೈದ ಅದ್ಭುತಗಳು ಹೆಂಗೆ ಆ ನೀವು ಮಾಡಿದ ಅದ್ಭುತವೆ ಎಲ್ಲಿ ಅದೇ ಭದಿ ಬೇಸಿಟ್ಟಾ ಇಕ್ರೋಂ ಎಪಳನ್ನ ಅದಿ ಪಾರ್ಗ ಹೋಗೋರು ಅದರ ಬಗ್ಗೆ ಮಾತಾಡ್ತೈತೆವೆ ಅದರ ಯಾವಾಗ ನಾವು ನೋಡ್ತೇವೆ ನೀನ ವಾಟ್ ದ

சொல்லுிறார்ோத்தோசை நோட் நீ நோட்ல நீ நோட பார்க்கிறேக்க மாட்டா நீ சொல்லுவ இருக்கிறோட

ಏನ ಈ ಐತೆ ಸೈದಾರೆ ಯಾಕೆದನ್ನು ಮಾಡಿದ್ರು ಬಲಂತಿನ ಅಲ್ಲವನ್ ಪರಕ್ರಮದಿಂದ ಅಲ್ಲಗಿದಿಯೋ ನಿನ್ನ ಬಲದಿಂದ ಅಲ್ಲ ನಿನ್ನ ಪರಾಕ್ರಮದಿಂದ ಅಲ್ಲಗಿದಿಯೋ ದೇವರಿನಲ್ಲದನಿದಲ್ಲಮೆ ಕೂಡು ಪರಿಶುದ್ಧಾತ್ಮನಿಂದಲೇ ಎಲ್ಲವೂ ಸಾಧ್ಯ ಅಂದ್ರೆ ಯಾವ ಯಾನವರು ಹೇಳುಗರು ಯಾತ ಹೇಳುತ್ತಿದ್ದಾರೆ ಫಸ್ಟ್ ಜನರೇಷನ್ ಚರ್ಚ್ ಹೀರೋ ಮೊದಲನೇ ಸಭೆಯ ಒಂದು ಹೀರೋ ನಾನಾಗಿದ್ದೆ ಹ Alleluia Alleluia ನಿనికి ರಿ ಅಳುಗರಾಯ ಇವತ್ತು ನೀ ಅಳತಿದ್ದೀಯ ಅಯ್ಯೋ ನೇಟ್ರಿ ರವ ನಾನು ಅಳದು ಜಬಿದ್ದೆ ஒேது வந்தோாதர் அது தங்க எங்களுடைய ஐடென்ட்டிட்டி எங்க ஆனவர எங்களுடைய ஐடென்ட்டிட்டி மாரா எல்லாம் ஃபாதர் ஐடென்ட்டி டி எல்லா பர்சுது ஆத்மே இர்ப் வந்து போதே

அப்போல மேல்மாதிகி வந்தவ மேல் சப்பையான வாழ்க்கைய உப்பாய் மாற்றின முழுவது அற்புதங்களை கொஞ்சம் அண்டவரு பராக்கிரமதினால ஆத்மெண்ட்லே மாத்திர முடிய உடல்

அவமான அண்ணவரே இழியலாத்தூர சரித்தேவ நீங்க வெளிப்படுங்க நீங்க பிரகடவ நீங்க நீதி சபை அண்ண உடனே எங்களுடைய பேரு மைசூருக்கு தெரிய வேண்டாம் ಸಭೆ ಅನ್ನುವಾಗ ನಮ್ಮ ಹೆಸರು ಮೈಸೂರಲ್ಲಿ ಕೇಳಬೇಕಾಗಿಲ್ಲಾ ಹೆಸರು ಕೇಳಲ್ಪಡದು ಬೇಕಾಗಿ ಸಭೆಗೋಸ್ಕರ ರಥವನ್ನು ಸುರಿಸಿದ ಬೇರೆ ಯಾರು ಅಲ್ಲಪ್ಪ ನೀವೇ ಜೀವನದ ನೀಂಗವನ್ನು ಕೊಟ್ಟಿದವರು ನೀವು ನೀಂಗ ನೀವು ಪ್ರಕಟವಾಗ ನೀಂಗಡ ನೀವು ಪ್ರಕಟವಾಗಬೇಕು ಥ್ಯಾಂಕ್ ಯು ಲಾರ್ಡ್ ಥ್ಯಾಂಕ್ ಯು ಜೀಸಸ್ ವಂದನೆ ಹಿಸಪ್ಪ ಎಟ್ ನೌ ಬಿ ಸ್ಟ್ರಾಂಗ್ ಇದು ಈಗ ಧೈರ್ಯದಿಂದ ಇರಿ ದೇವ್ರ ಹೇಳುತ್ತಾರೆ ಬಿ ಸ್ಟ್ರಾಂಗ್ ಧೈರ್ಯದಿಂದ ಇರಿ ಬಿ ಸ್ಟ್ರಾಂಗ್ ಧೈರ್ಯದಿಂದ ಇರಿ ಎಲ್ಲರೂ ಸೊಲ್ಲಂಗ ಎಲ್ಲರೂ ಹೇಳಿ ಅಂಡವರೇ ಬೆಲ ಬಡುತ್ತೆ ದೇವರೇ ನಮ್ಮನ್ನು ಬಲ ಪಡಿಸಿ ಬೆಲ ಬಡುತ್ತೆ ನಮ್ಮನ್ನು ಬಲ ಪಡಿಸಿ ಅವರು ಪಿಳ್ಳೆ ತನಕ ತೇವಿಯಾನದೊಂಡ್ರೆ ತಗಪ್ಪ ನೆಡುತ್ತಿಲ್ಲ ಕೇಕು ಒಂದು ಮಗುವು ತಂದೆಗೆ ಬೇಕು ಆ ಮಗುವಿಗೆ ಬೇಕಾಗಿರುವುದನ್ನು ತಂದೆಯ ಬಳಿ ಕೇಳುತ್ತೆ ಕೊಂಚ ಕೇಕ್ ತಿರು ಪಳಿ ಆಡಿಟೇ ಇರ್ಕೋ ಅದು ಸ್ವಲ್ಪ ಕೇಳಿ ತಿರುಗಾ ಹೋಗಿ ಆಟ ಆಡ್ತಿರತ್ತೆ ಕೂಡ ಅದು ರೊಂಬ ಸೀರಿಯಸ್ ಇಲ್ಲ ಅನ್ನೋದಕ್ಕೆ ಸುಮ್ಮನೆ ಇರಪ್ಪ ತಂದೆಯು ಕೂಡ ಅದು ಅದೇನೋ ಅಷ್ಟು ಮುಖ್ಯ ಇಲ್ಲ ಅಂತ ಸುಮ್ಮನೆ ಇರ್ತಾರೆ ತಿರುಬಿ ಒಂದು ಕೇಕ್ ಬಂದಬಹುದು ತಿರ್ಗಾ ಮಗುಗೆ ಜ್ಞಾಪಕ ಬಂದಾಗ ಬಂದ್ ಕೇಳ್ತಾರೆ ತಿರುಬಿ ತಿರುಬಿ ಕೇಕ್ ಆರಂಭಿ ತಿರ್ಗಾ ತಿರ್ಗಾ ಕೇಳಲು ಪ್ರಾರಂಭಿಸುತ್ತಾಗ ಬಾಗಿ ಕುಡಕರದಲ್ಲಿ ಯಾವಾಗ ತಂದೆ ಅದನ್ನು ತಕ್ಕೊಡುದಿಲ್ಲ ನಾಳೆ ಕತರಿ ಆಳು ಒಂದು ದಿನ ಗೋಳ ಆಡಿ ಒಂದು ದಿನ ಹೇಳುತ್ತೆ ಇವಳು ಹೆಂಗಿರಿ ಯಾಕೆ ನಾನು ಇಷ್ಟು ಕಷ್ಟ ಪಡಿಸ್ತೀರಾ ನಾ ಕೇಳ್ತದೆ ನೀವು ತರ ಮಾಡಿಲ್ಲ ನಾ ಕೇಳಿದನ ನೀವು ಕೊಡಲ್ವಾ ಅಪ್ಪ ಅಂದ ಕಣ್ಣೀರು ಹೊರಗಿರೋದು ಯಾವಾಗ ಕಣ್ಣೀರು ಬರೋಡಂಚೆ ಉಳ್ಳ ತೋಡು ಕೇಕದು ಮುರಿಯಲ್ಪಟ್ಟ ಹೃದಯದಿಂದ ಕೇಳಿದಾಗ ತಗಪ್ಪನ್ ಒಟನಡಿಯಾಯಿ ವಾಗಿ ಕೊಡು ತಂದೆಯು ತಕ್ಷಣವೇ ತಕ್ಕೊಡ್ತಾರೆ ಆಂಗಳ ಜಬಿತದ ಹೆರಕರು ನಾವು ಪ್ರಾರ್ಥನೆ ಮಾಡ್ತಿದ್ದೇವೆ ಅಂಡವರೇ ಉಂಬಡಿಯ ನಾಮತಕ್ಕ ಹಾಗೆ ಸಭೆಗಳ ಜೀವನುಳ್ಳ ಸಭೆಗಳ ಮಾತಿನೇ ನಿನ್ನ ನಾಮದ ಮಹಿಮೆಗಾಗಿ ಈ ಸಭೆಯನ್ನು ಜೀವವುಳ್ಳ ಸಭೆಯಾಗಿ ಮಾಡಿಲು ನಿಜ ಮೈಸೂರು ದೇವರು ನಿಜವಾಗ್ಲು ಮಾಡ್ತಾರೆ ನಾನ್ ಆಸೆ ನಾ ಆಸೆ ಪಡ್ತೇನೆ ಅವರು ಬೆಂಕಿಯನ್ನು ಹಾಕಲು ಅದು ಹಿಂದೆ ತೌಸಂಡ್ ಟ್ವೆಂಟಿ ಎರಡ್ ಸಾವಿರದ ಇಪ್ಪತ್ತೊಂದು ತನಕ ರೀ

ಲಕ್ಷ ಗೊತ್ತಾ ಅಂದ ಲಕ್ಷ ಕಡಕಾನ ಜನಗಳು ಬಿಡದಲೆ ಅಡಿಯ ನೋಡ ಆ ಲಕ್ಷಾಂತರ ಜನರು ಬಿಡುಗಡೆ ಹೊಂದಬೇಕಂದ್ರೆ ಎಂಗಳ ಪುಗ ನಾನು ಅಂದ್ರೆ ಅಳೆಯಪಡ ನಮ್ಮ ಹೆಸರು ನಮ್ಮ ಹೊಗಳಿಕೆ ನಾವು ಇದು ಎಲ್ಲ ನಾಶವಾಗಬೇಕು